ಬೆಟ್ಟದಲ್ಲಿ ಇತ್ತು ಆನೆ. ಅದಕ್ಕಿಂತ ಹಿಂದೆ.
ಹಾಯ್ ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Madhupriya Gowda. ಫ್ರೆಂಡ್ಸ್, ಇವತ್ತು ನಾನು ನನ್ನ ಬ್ರದರ್ ಇಬ್ಬರು ಆಚೆ ಟ್ರಾವೆಲ್ ಮಾಡ್ತಾ ಇದ್ದೀವಿ, ವೀರನ ಹೊಸಹಳ್ಳಿ. ಈಗ ನಾವು ಮೈಸೂರು ರೋಡಿಂದ ಹೊರಡ್ತಾ ಇದ್ದೀವಿ. ಸ್ಲೋ ಆಗಿ ಟ್ರಾಫಿಕ್ ಹೋಗ್ತಾ ಇದೆ. ಇಬ್ಬರು ಸೇರ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಮುಂದೆ ಹೇಳ್ತೀವಿ, ಬನ್ನಿ ಫ್ರೆಂಡ್ಸ್, let's join. ನಮ್ಮ ಜೊತೆಗೆ ಜಾಯಿನ್ ಆಗಿ ಬನ್ನಿ. ಎಲ್ಲೆಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಹೇಳ್ತೀವಿ ನಿಮಗೆ. Love you all. ಹಾಂ ಅಣ್ಣ, ನೀನು ಗಾಡಿ ಓಡ್ಸೋಣ. ನೋಡಿ, ಗಾಡಿ ಓಡ್ಸೋದು ಬಿಟ್ಟು ಹಿಂಗೆ ಹಾರ್ಟ್ ಅಂತ ಇದ್ದಾನೆ. ಇಷ್ಟು ಧೈರ್ಯ ಅಜಿತ, ಸ್ಟೇರಿಂಗ್ ಬಿಟ್ಬಿಟ್ಟು ನೀನು ಗಾಡಿ ಓಡಿಸ್ತೀಯಲ್ಲ. ಹಾಂ, ಹಾರ್ಟ್ ತೋರಿಸ್ಕೊಂಡು ಮುಂದೆ ಓಡ್ಸೋಣ, ಬೇಡಣ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ತಾರೆ. ಏನು ಖುಷಿ, ಮೊಬೈಲ್ ಆನ್ ಮಾಡಿದ ತಕ್ಷಣ ಆಹಾ ಏನು ಖುಷಿ. ಹಾಂ, ವಿಡಿಯೋ ಆನ್ ಮಾಡಿದ್ದೆ ತಡ ಹಾರ್ಟ್. ಗಾಡಿ ಓಡ್ಸೋದು ಎರಡು ಬಿಟ್ಬಿಟ್ಟು ಸ್ಟೇರಿಂಗ್ ಬಿಟ್ಬಿಟ್ಟು ಹಾರ್ಟ್ ತೋರಿಸ್ತಾ ಇದ್ದಾನೆ. ಓಡ್ಸೋಣ ನೀನು ಕರೆಕ್ಟಾಗಿ. ನೋಡಿ ಫ್ರೆಂಡ್ಸ್, ಈ ಥರನ. ಆಮೇಲೆ ಬೇಕಾದ್ರೆ ನೀನು ಹಾರ್ಟ್ ತೋರಿಸು, ನಮಸ್ಕಾರ ಮಾಡಿ, ಏನು ಬೇಕಾದ್ರೂ ಮಾಡು. ಒಂದು ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಆರಾಮಾಗಿ ಇದು ಮಾಡಬೇಕು. ಎಲ್ಲರಿಗೂ ಲವ್ you ಅಂತ ಅವಾಗ ಹೇಳು ಅಲ್ವಾ? ಏನು ಅಜಿತ?
Love you.
ಅಣ್ಣ ನೀನು ಓಡ್ಸೋಣ, ಯಾಕಣ್ಣ ಹಿಂಸೆ ಕೊಡ್ತಿದ್ಯಾ? ಆಮೇಲೆ ಪೊಲೀಸ್ ಹಿಡ್ಕೊಂಡ್ಬಿಡ್ತಾರೆ. ಇದಾಕೋ belt, seat belt, seat belt ಹಾಕೋಬೇಕು ನಮ್ಮ ಜಾಗ್ರತೆಗೋಸ್ಕರ. ಸೀಟ್ ಬೆಲ್ಟ್ ಫ್ರೆಂಡ್ಸ್, ಯಾರೇ ಆಗಲಿ ಕಾರ್ ಓಡಿಸ್ಬೇಕಾದ್ರೆ seat belt is very important. ಈಗ ಅವ್ನು ಸೀಟ್ ಬೆಲ್ಟ್ ಹಾಕ್ಸಿದ್ದೀನಿ, <laughs> ಮರ್ತೋಗ್ಬಿಟ್ಟಿದ್ದ, ಸಾರಿ. ಬಟ್ ಎಲ್ಲರೂ ನಮ್ಮ ಎಲ್ಲರ ಕರ್ತವ್ಯ ಕೂಡ, ಕಾನೂನು ಮಾಡಿರೋದು ಕೂಡ ನಮ್ಮ ಒಳ್ಳೇದಕ್ಕೋಸ್ಕರನೇ, ನಾವು ಅದನ್ನು ತಿಳ್ಕೋಬೇಕು ಅಲ್ಲ ಸ್ನೇಹಿತರೆ? ಫ್ರೆಂಡ್ಸ್, ಈಗ ಹಾಗೆ ಬರ್ತಾ ನಾವಿಬ್ಬರು ಊಟ ಮಾಡೋಣ ಅಂಥೇಳಿ ಮನೆಯಿಂದ ಕ್ಯಾರಿ ಬಾಕ್ಸ್ ಕಟ್ಕೊಂಡು ಬಂದಿದ್ವಿ. ಏನಪ್ಪ ಅಂದರೆ ವೈಟ್ ರೈಸು, ಬಸ್ಸಾರು ಮಾಡಿದ್ರು ಸೊಪ್ಪಿಂದು ಮನೆಯಲ್ಲಿ. ಸೊ ಮಧ್ಯಾಹ್ನದ ಊಟ ಈಗ ಆಲ್ರೆಡಿ 2:30 ಆಗೋಗಿದೆ ಟೈಮು. ಸೊ ಬನ್ನಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಬಸ್ಸಾರು, ಮನೆ ಊಟ. ಬನ್ನಿ ಎಲ್ಲರೂ ಊಟ ಮಾಡೋಣ. ಚೆನ್ನಾಗಿದೆ ಫ್ರೆಂಡ್ಸ್, ಹೋಟೆಲ್ಗಿಂತ ಮನೆ ಊಟ ಚೆನ್ನಾಗಿ ತೃಪ್ತಿಯಾಗಿ ತಿನ್ಬೋದು ಅಲ್ವಾ ಫ್ರೆಂಡ್ಸ್? ಕರಿ ಊಟಕ್ಕೆ ಊಟ.
ಬನ್ನಿ ಫ್ರೆಂಡ್ಸ್, ಎಲ್ಲ ಊಟ ಮಾಡೋಣ.
ಅವ್ನು ಬಿರಿಯಾನಿ ಗಿರಿಯಾನಿ ಇದ್ದಿದ್ರೆ ಖುಷಿ ಪಟ್ಟಿರೋ, ಡಬಲ್ ಖುಷಿಯಾಗಿರೋದು. ಮೋಸ್ಟ್ ನಾವು ಎಲ್ಲೇ ಹೋದರೂ ಮನೆಯಿಂದನೇ ಊಟ ತೊಗೊಂಡು ಹೋಗ್ತೀವಿ.
ಕಾಫಿ ಕೂಡ ಅಷ್ಟೇ ಮನೆಯಿಂದನೇ ತೊಗೊಂಡೋಗ್ತೀವಿ. ಸ್ವಲ್ಪ ಸ್ವಲ್ಪ ಜಾಸ್ತಿ ಕುಡಿಯಲ್ಲ ಕಾಫಿನ, ಸ್ವಲ್ಪ ಕುಡಿತೀವಿ. ಚಿಯರ್ಸ್. ಬನ್ನಿ ಫ್ರೆಂಡ್ಸ್, ಕಾಫಿ ಕುಡಿಯೋಣ. ಇನ್ನೊಂದು 18 ಕಿಲೋಮೀಟ್ರ್ ಇರ್ಬೋದು ಅನ್ಸುತ್ತೆ, ಮೇ ಬಿ ಒಂದು 18ರಿಂದ 20 ಕಿಲೋಮೀಟ್ರ್ ಇರ್ಬೋದು. ಹೊಳೆ ಅಂತ ಇದೆ, ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳಿ. ನೋಡೋಣ, ಯಾವುದಾದ್ರೂ ಒಂದು ಪ್ರಾಣಿ ಸಿಗ್ಬೋದು ಅಂತ ನಾವು ಟ್ರೈ ಮಾಡ್ತೀವಿ ಆದಷ್ಟು. ನೋಡೋಣ ಫ್ರೆಂಡ್ಸ್, ಯಾವುದಾದ್ರೂ ಪ್ರಾಣಿ ಸಿಗುತ್ತಾ ಅಂತ ಹೇಳಿ.
ನಾನು ಅಂದ್ಕೊಂಡಿದ್ದ ಟೈಮಲ್ಲಿ ವೀರನ ಹೊಸಳ್ಳಿಲಿ 3:30ಗೆ ಕರೆಕ್ಟಾಗಿ ರೀಚ್ ಆಗಿದ್ದೀನಿ. ಏನಪ್ಪ ವಿಶೇಷತೆ ಅಂದರೆ ಗಜ ಪಯಣ. ಗಜ ಪಯಣ ಅಂತ ಅಂದರೆ ಈ ಕಾಡು ಮಧ್ಯದಲ್ಲಿ ಎಲ್ಲ ಆನೆಗಳ, ದಸರಾ ಆನೆಗಳನ್ನ ಸೇರಿ ಅಲ್ಲಿ ಒಂದು ಕಡೆ ಪೂಜೆ ಮಾಡಿ ಮೈಸೂರು ದಸರಾಗೆ ಕಳಿಸುವಂಥದ್ದು ಈ ಕಾರ್ಯಕ್ರಮ. ಬನ್ನಿ ನೋಡೋಣ, ಅಲ್ಲಿ ಎಲ್ಲರ ಜೊತೆ ಮಾತಾಡ್ಸೋಣ, ಹೇಗಿರುತ್ತೆ, ಏನೆಲ್ಲ ಮಾತಾಡ್ತಾರೆ ಅಂತ ಹೇಳಿ ನೋಡೋಣ. ಮೊದಲಿಗೆ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟೆ.
ಈಗ ಆನೆ ಬರ್ತವೆ ಎಲ್ಲ ಪೂಜೆ.
ಜೈ ಆಂಜನೇಯ ಸ್ವಾಮಿ.
ಸಮಸ್ತ ಕನ್ನಡ ನಾಡಿನ ಕನ್ನಡಿಗರಿಗೂ ನಮಸ್ಕಾರ. ಮಾರುತಿ ಪ್ರಸಾದ್, ಶ್ರೀ ವೀರಾಂಜನೇಯ ದೇವಸ್ಥಾನ ಅರ್ಚಕರಾದಂಥ ನಾನು ಈ ದಿನ ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನಾಳೆ ಗಜಪಯಣ ಇದೆ.
ಇಲ್ಲಿ
ನಾಳೆ
4ನೇ ತಾರೀಕು.
4/8/1925ನೇ 2025ನೇ ದಿನ ಗಜಪಯಣವು ನೆರವೇರಿದೆ. ಸರ್ವರು ಆಗಮಿಸಿ.
ಇವತ್ತು ಗಜಪಡೆ ಅಂತ ಅಂದರೆ ಎಲ್ಲ ದುಬಾರಿಯಿಂದ ಬಂದು ಇಲ್ಲಿಗೆ ಎಲ್ಲ ಆನೆಗಳು ಅಂದರೆ ಮೈಸೂರು ಅರಮನೆಗೆ ಹೋಗುವಂಥ ಆನೆಗಳೆಲ್ಲನೂ ಎಲ್ಲ ಇಲ್ಲಿಗೆ ಬರುತ್ತೆ.
ಈಗ ಬರ್ತಾ ಇದೆ ಎಲ್ಲ ಇಲ್ಲಿ ಶೇಖರಣೆ ಮಾಡಿ ವೀರನ ಹೊಸಳ್ಳಿಯಲ್ಲಿ ಈ ದಿನ ಆನೆಗಳನ್ನು ಸ್ವಾಗತ ಮಾಡಿ ಈ ದಿನ ಪೂಜೆ ಪುನಸ್ಕಾರವನ್ನು ಸಲ್ಲಿಸಿ ನಾನು ಅವಕ್ಕೆ ಆಹ್ವಾನ ನೀಡ್ತಾ ಇರ್ತೇನೆ.
ಯಾವುದು ವೀರನ ಹೊಸಳ್ಳಿಗೆ ಬರುತ್ತಾ? ಹಾಂ. ಹ್ಞೂ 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 ಓಕೆ.
ನಾಳೆ ದಿನ ಅರಮನೆಯಿಂದ ಪೂಜಾರು ಬರ್ತಾ ಇದ್ದಾರೆ.
ಹಾಂ
ಮತ್ತು 11:40ರಿಂದ 12:10ರೊಳಗೆ ಈ ನಡೆಯುವಂಥ ಗಜಪಯಣಕ್ಕೆ ಈ ದಿನ ಎಲ್ಲ ಸರ್ವ ಸಿದ್ಧತೆಗಳು ನಡೀತಾ ಇದೆ.
ಹಾಂ ಹ್ಞೂ ಹ್ಞೂ ಓಕೆ. ಇದು ಇಲ್ಲಿಂದಾನೇ ಹೋಗಬೇಕು ಅಂತ ಯಾವುದಕ್ಕೆ?
ಇದು ಪೂರ್ವದಿಂದಲೂ ಆಗ್ತಾ ಇರೋದು ಇಲ್ಲಿ
ಹಾಂ
ಕಾಡಂಚಿನ ಪ್ರದೇಶ ಆಗಿರೋದ್ರಿಂದ
ಹಾಂ, ಕಾಡಂಚಿನ. ಹಾಂ, ಬನ್ನಿ ಹತ್ರ ಬನ್ನಿ.
ಇದು ನಾಗರಹೊಳೆಗೆ ಇದು ಕಾಡಂಚಿನ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಮಾಡಿದ್ರೆ ಎಲ್ಲದಕ್ಕೂ ಒಂದು ಊರಲ್ಲಿ ಮಾಡೋದಕ್ಕಿಂತ ಒಂದು ಕಾಡಿನ ಪ್ರದೇಶದಲ್ಲಿ ಮಾಡಿದ್ರೆ ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ.
ಹಾಂ. ಹ್ಞೂ ಹ್ಞೂ
ಯಾವುದು ಕಾಡಿನಿಂದ ನಾಡಿಗೆ ಹೊರಡುವಂಥ ಆನೆಗಳಾಗಿರೋದ್ರಿಂದ ಅದು ಕಾಡಲ್ಲೇ ನಡಿಬೇಕು.
ಆನೆಗಳು. ಹ್ಞೂ
ಹಾಗಾಗಿ ಕಾಡಂಚ್ ಇಲ್ಲಿ
ಅಂದರೆ ದಸರಾ ಹಬ್ಬಕ್ಕಿಂತ ಮುಂಚೆ ಇಲ್ಲಿಂದ ದುಬಾರಿಯಿಂದ ಎಲ್ಲ ಆನೆಗಳು ಬಂದು ಇಲ್ಲಿ ಒಟ್ಟಿಗೆ ಸೇರಿ ಇಲ್ಲಿಂದ
ಗಜಪಯಣ
ಇವತ್ತು ಇವಾಗ ಇಷ್ಟೊತ್ತಿಗೆ ಬರಬೇಕಾಗಿತ್ತು.
ಪ್ರಯಾಣ ಮಾಡ್ತವೆ. ಹಾಂ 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 ಗಜ.
ಪೂಜೆ ಸಲ್ಲಿಸಿ ಇಲ್ಲಿಂದ ಆಹ್ವಾನ ಮಾಡಿ ಅರಮನೆಗೆ ಗಜಪಯಣ. ಅಲ್ಲಿ ನಾಳೆ ಆಹ್ವಾನ ಮಾಡಿಕೊಂಡು ಸುಸ್ವಾಗತ ನೀಡ್ತಾರೆ ಆನೆಗಳಿಗೆ.
ಹ್ಞೂ ಹ್ಞೂ
ನಂತರ ಮೈಸೂರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಆನೆಗಳಿಗೆ
ಅರಣ್ಯ
ಹ್ಞೂ ಹ್ಞೂ
ಹೆದರಿಕೆ ಆಗ್ದಂಗೆ ತೋಪುಗಳು ಮತ್ತು ಪಟಾಕಿಗಳನ್ನ ಸಿಡಿಸಿ ಅವನು ಉನ್ನತ ಸ್ಥಾನದಲ್ಲಿ ಸ್ಟಡಿ ಮಾಡ್ತಾರೆ. ಅನಂತರ ಅವು ಅರಮನೆಯ ಅಂಬಾರಿಗಳನ್ನು ಹೊತ್ತು ಆ ದಿನ ಸಾರ್ವಜನಿಕರಲ್ಲಿ ಮೆರವಣಿಗೆ ನಡೆಯಲಿದೆ.
ತುಂಬಾ ಧನ್ಯವಾದಗಳು ಸ್ವಾಮೀಜಿ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಸುಖಿನೋ ಭವಂತು. ದೀರ್ಘಾಯುಷ್ಮಾನ್ ದೀರ್ಘ ಸುಮಂಗಲಿ ಭವ.
ದೇವ್ರ ಹತ್ರ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ವೀರ ಆಂಜನೇಯ ಸ್ವಾಮಿ ಹತ್ರ ಹಾಗೆ ನಾವು ಅಲ್ಲಿಂದ ಹೊರಟ್ವಿ. ಮತ್ತೆ ರೂಮಲ್ಲಿ ಸ್ಟೇ ಆಗೋಣ ಅಂತ ಹೇಳಿ. ಜಂಗಲ್ ವಿನ್ ಅಂತ ಹೇಳಿ ರೆಸಾರ್ಟ್ ಹೆಸರು. ರೂಮ್ಸ್ ಎಲ್ಲ ಹೇಗಿರುತ್ತೆ, ಹೈಜೆನಿಕ್ ಆಗಿರುತ್ತಾ ಇಲ್ವಾ, ಫುಡ್ ಹೇಗಿರುತ್ತೆ ಅಂತ ಹೇಳಿ ನನ್ನ ಈ ಸಣ್ಣದೊಂದು ಎಕ್ಸ್ಪ್ಲೋರ್ ಪ್ರಯತ್ನ.
ಹಾಯ್ ಫ್ರೆಂಡ್ಸ್, ನಾವು ತಲುಪಿದ್ವಿ ಪ್ಲೇಸ್ಗೆ, ವೀರನ ಹೊಸಳ್ಳಿಗೆ. ಜಂಗಲ್ ರೆಸಾರ್ಟ್ ಅನ್ನೋ ಇದರಲ್ಲಿ ನಾವಿಬ್ಬರು ಉಳ್ಕೊಂಡಿರೋದು. ಬನ್ನಿ, ಇದನ್ನು ಕೂಡ ಟೂರ್ ಮಾಡಿ ತೋರಿಸ್ತೀನಿ ರೆಸಾರ್ಟ್ ಹೇಗಿದೆ ಅಂತ ಹೇಳಿ. ನೋಡಿ ಸ್ನೇಹಿತರೆ, ಹೆಂಗೆ ಸುತ್ತ ಹೇಗಿದೆ. This is my room. Nature ಮಧ್ಯದಲ್ಲಿ ಸಖತ್ತಾಗಿದೆ ಮತ್ತು ತುಂಬ ಸುತ್ತೂರ ಕಾಡು ಥರ ಜಂಗಲಲ್ಲಿ ಇರೋದು ನಂದು ರೂಮ್ಸ್. ಸೂಪರ್ವಾಗಿದೆ. I love it. Friends, ನಾವಿಬ್ಬರು ಭೀಮನ್ಗೋಸ್ಕರ ಕಾಯ್ತಿದ್ದ ದಸರಾ ಭೀಮಾ. ಆಹಾ, ಸಿಕ್ಬಿಟ್ರಿ ಭೀಮಾ, ಲವ್ you Bima. Bathroom ಕೂಡ ಹೈಜೆನಿಕ್ ಆಗಿ ನೀಟಾಗಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸ್ನೇಹಿತರೆ, ಇಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ಫ್ರೆಂಡ್ಸ್, ಏನ
ನಾನು ಸ್ವಿಮ್ಮಿಂಗ್ ಆಡ್ಕೊಂಡು ಇಲ್ಲೇ ಇದ್ಬಿಡ್ತೀನಿ ಫ್ರೆಂಡ್.
ಸ್ವಿಮ್ಮಿಂಗಲ್ಲಿ ಆಡ್ಕೊಂಡಿದ್ರೆ ಆಮೇಲೆ ಕೋಲ್ಡ್ ಆದ್ರೆ ಆಮೇಲೆ ಮತ್ತೆ ಬೆಂಗಳೂರು ಬರಲೇಬೇಕಾಗತ್ತೆ, ಗೊತ್ತಾಯ್ತಾ?
ಅಯ್ಯೋ, ಬೆಂಗಳೂರು ಏನಿದೆ, ಹಳ್ಳಿ ಕಡೆ ತುಂಬ ನೇಚರ್ ಅಮ್ಮ.
<laughs> ನೋಡಿ ಆಲ್ರೆಡಿ ತುಂತುರು ಇಲ್ಲಿ ಮಳೆ ಬರ್ತಾ ಇದೆ.
ಸೂಪರ್ ನೈಸ್. <laughs> ಚೆನ್ನಾಗಿ.
ಅಲ್ಲೇ ನಮ್ಮ ರೂಮು, ಇದೇ ನನ್ನ ಜಾಗ ರೂಮಿಂದು.
ಮತ್ತು ನಾವು ರೂಮಲ್ಲೆಲ್ಲ ಲಗೇಜ್ ಎಲ್ಲ ಇಟ್ಟು ಮತ್ತು ಆನೆ ಇರೋ ಕಡೆ ಬಂದು ಎಲ್ಲ ಆನೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದ್ದು. ಸೊ ಹಾಗಾಗಿ ಅಲ್ಲಿ ಮತ್ತೆ ಆನೆಗಳನ್ನೆಲ್ಲ ನೋಡೋಣ, ನಮ್ಮ ಭೀಮನ, my favourite Bheeman ನೋಡೋಣ, ನನ್ನ ಬಿಗ್ ಫ್ಯಾನ್ ಭೀಮನ್ನ ನೋಡೋಣ ಅಂತ ಬಂದೆ. ಬಟ್ ಭೀಮ ಅಲ್ಲಿ ಆ ಕಡೆ ಲಾಸ್ಟಲ್ಲಿ ಇದ್ದ, ಬ್ಯುಸಿಯಾಗಿದ್ದ ಭೀಮ, ನೋಡೋಕ್ಕಾಗಲಿಲ್ಲ ಹತ್ರದಿಂದ. ಬಟ್ ಬೇರೆ ಆನೆಗಳೆಲ್ಲ ಇಲ್ಲೆಲ್ಲ ಇತ್ತು. ಪರಿಸರ ಪ್ರೇಮಿ, ಪರಿಸರವಾದಿ, ಆನೆ ಬಗ್ಗೆ ಒಲವನ್ನು ತೋರಿಸುತ್ತಾ, ಆನೆಗಳನ್ನು ರಕ್ಷಣೆ ಮಾಡುತ್ತಾ, ಆನೆಯ ಬಗ್ಗೆ ಮಾಧ್ಯಮಗಳಿಗೆ ವಿಚಾರಗಳನ್ನು ತಿಳಿಸುತ್ತಾ ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಆಗಿರುವಂತಹ ನಮ್ಮ ಸಕಲೇಶ್ಪುರದ ಹೆಮ್ಮೆಯ ವಿಕ್ರಮ್ ಗೌಡ್ರು ಸರ್ ಕೂಡ ಬಂದಿದ್ರು.
ಹಾಯ್, ಎಲ್ರು ಹೇಗಿದ್ದೀರಾ? ಎಲ್ರು ಏನಕ್ಕೆ ಬಂದಿರೋದು? ಗಜಪಡೆಗೆ ಬಂದಿರೋದಾ? ಎಲ್ರಿಗೂ ಆಲ್ the best, ಎಲ್ಲ ಒಳ್ಳೇದಾಗ್ಲಿ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಭಟ್ರೆ?
ಶ್ರೀಕಂಠ ದತ್ತ ಒಡೆಯರ್ ಆನೆ ಇದೆಯಲ್ಲ, ಅದು ಕೊಡಗಿನಲ್ಲಿ ಹಿಡಿದಿದ್ದು, ಸಕಲೇಶ್ಪುರ ಕೊಡಗಿನ ಬಾರ್ಡ್ರಲ್ಲಿ. ಅಲ್ಲಿ ಉಂಬ್ಳಿ ಬೆಟ್ಟ ಅಂತ ಒಂದು ಬೆಟ್ಟ ಇದೆ.
ಆನೆಗಳನ್ನೆಲ್ಲ ನೋಡುತ್ತಾ ಹಾಗೆ ನಮ್ಮ ಜಂಗಲ್ ಇನ್ ರೆಸಾರ್ಟ್ಗೆ ಮತ್ತೆ ನಾವು ಬಂದ್ವಿ ನೈಟ್ ಡಿನ್ನರ್ಗೋಸ್ಕರ. ಡಿನ್ನರ್ ಮಾಡಿ ಹಾಗೆ ತುಂಬ ಸುಸ್ತಾಗಿದ್ದು, ತುಂಬ ನಡೆದು ಚೆನ್ನಾಗಿ ನಿದ್ದೆ ಮಾಡಿದ್ವಿ.
ಫುಡ್ ಚೆನ್ನಾಗಿತ್ತು ಸರ್, ಟೇಸ್ಟಾಗಿ ಮಾಡಿದ್ರಿ. ಸ್ನ್ಯಾಕ್ಸ್ ಸ್ವಲ್ಪ ಉಪ್ಪಾಗಿತ್ತು, ಅದನ್ನ ಹೇಳಿದ ತಕ್ಷಣ ಕರೆಕ್ಟ್ ಮಾಡಿಕೊಂಡ್ರು ಸ್ನೇಹಿತರು. ತುಂಬ ಚೆನ್ನಾಗಿದೆ ಮತ್ತು ಇಲ್ಲಿ ವೆದರ್ ಕೂಡ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬರ್ಬೋದು. ನೀಟಾಗಿ ರೂಮ್ಸ್ ಎಲ್ಲ ಬಂದು ತುಂಬ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಅವ್ರ ಮುಂದೆನೇ ಹೇಳ್ತಾ ಇದ್ದೀನಿ ನಾನು.